Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಾಯಕ ಮೈಲಾರಿ ವಿರುದ್ಧ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕದ ಗಾಯಕನಿಗೆ ಈಗ ಜೈಲಗತಿ ಆಗುತ್ತೆ. ಆರೋಪಿ ಮೈಲಾರಿ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದೆ. ಬಾಗಲಕೋಟೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಿಂದ ವಜಾ ಆಗಿದೆ. ನ್ಯಾಯಮೂರ್ತಿ ಪ್ರೀತಿ ಸಾಗರ ಜೋಶಿ ಅವರಿಂದ ಅರ್ಜಿ ತಿರಸ್ಕೃತ ಆಗಿದೆ. ಹದಿನೈದು ವರ್ಷದ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಕೇಸ್ ಇದು. ಸೊ ಮಹಾಲಿಂಗಪುರ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲಾಗತ್ತೆ. ಇವತ್ತು ಅದರ ಆದೇಶ. ಈಗ ನ್ಯಾಯಾಂಗ ಬಂಧನದಲ್ಲಿ ಇದ್ದಾನೆ ಈತ. ಜನವರಿ ಐದರಂದು ನಡೆದಿರುವಂತಹ ಪ್ರಕರಣ ಇದು. ಸೊ ಇವತ್ತು ಆದೇಶವನ್ನು ಘೋಷಿಸಿರುವಂಥದ್ದು. ಅಂದರೆ ಇವತ್ತು ದಿನಾಂಕ ನಿಗದಿ ಮಾಡಲಾಗಿತ್ತು. ಅದೇ ರೀತಿಯಾಗಿ ಇವತ್ತು ಜಾಮೀನು ಅರ್ಜಿ ತಿರಸ್ಕೃತಗೊಳಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಈಗ ಜೈಲಿನಲ್ಲಿ ಇರಬೇಕಾಗತ್ತೆ. ಗಾಯಕ ಮೈಲಾರಿ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿತ್ತಲ್ಲ, ಅದರ ವಿಚಾರಣೆ ಇತ್ತು. ಇವತ್ತು ಅದರ ತೀರ್ಪು ಬರಬೇಕಾಗಿತ್ತು. ಆ ಅರ್ಜಿಯ ವಿಚಾರಣೆ ಇವತ್ತು ಬಂದಿದೆ. ಅರ್ಜಿಯನ್ನು ವಜಾ ಮಾಡಲಾಗಿದೆ. ಅಂದರೆ ಹದಿನೈದು ವರ್ಷದ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂಥ ಪ್ರಕರಣ. ಅಂದರೆ ಯಾವುದೋ ಒಂದು ಕಾರ್ಯಕ್ರಮ ಇರುತ್ತೆ, ಸ್ಟೇಜ್ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಆ ಒಂದು ಬಾಲಕಿಯಲ್ಲಿ ಬಂದಿರ್ತಾಳೆ ಡ್ಯಾನ್ಸ್ ಮಾಡೋದಕ್ಕೆ. ಆವಾಗ ಈತ ಹೋಟೆಲ್ಗೆ ಕರ್ಕೊಂಡೋಗಿ ಈ ರೀತಿಯಾಗಿ ಮಾಡಿದ್ದಾನೆ ಅಂತೇಳಿ ಬಾಲಕಿ ಮಾಡಿರುವಂಥ ಆರೋಪ. ಆ ಆರೋಪದಡಿ ಕೇಸ್ ದಾಖಲಾಗತ್ತೆ, ಎಫ್ ಐ ಆರ್ ಆಗತ್ತೆ. ಈಗ ಮತ್ತೆ ಜೈಲಗತಿ.